ಇವತ್ತು ಜನರೊಂದಿಗೆ ಜನತಾದಳ ಎಂಬ ಕಾರ್ಯಕ್ರಮವನ್ನು ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ದೇವೇಗೌಡರ ಮೂರನೇ ಕುಡಿ ಕುಮಾರಣ್ಣನವರ ಸುಪುತ್ರರು ಆದಂಥ ನಿಖಿಲ್ ಕುಮಾರಸ್ವಾಮಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಅಭೂತಪೂರ್ವವಾದ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಏನು 50 ದಿವಸಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ಬರ್ತಾ ಇದ್ದಾರೆ. ಈ ಪಕ್ಷದ ಉಳಿವಿಗಾಗಿ ಚಿರ ಯುವಕ ಬಹಳ ಧೈರ್ಯಶಾಲಿಯಾಗಿ ಕುಮಾರನ ಸುಪುತ್ರರಾಗಿ ಈ ರಾಜ್ಯವನ್ನು ಸುತ್ತಾ ಇದ್ದಾರೆ. ಹಿಂದೆ ಕುಮಾರಣ್ಣವರಿಗೆ ಏನು ಅಭೂತಪೂರ್ವವಾದ ಬೆಂಬಲ ದೊರೆತಿತ್ತು, ಅದೇ ಬೆಂಬಲ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದೊರೀತಾ ಇದೆ. ಕುಮಾರಣ್ಣನವರು ದೇವೇಗೌಡರ ನಾಯಕತ್ವವನ್ನು 46ನೇ ವಯಸ್ಸಿಗೆ ವಹಿಸ್ಕೊಂಡು ಕೇವಲ ಯಾವುದೇ ಅನುಭವ ಇಲ್ಲದೆ 20 ತಿಂಗಳಿಗೆ ಮುಖ್ಯಮಂತ್ರಿಯಾಗಿ 20 ತಿಂಗಳಲ್ಲಿ ಕೊಟ್ಟಂಥ ಆಡಳಿತವನ್ನು ಇವತ್ತು ರಾಜ್ಯದ ಜನ ಮೂಲೆ ಮೂಲೆಗೆ ಮಾತಾಡ್ತಾರೆ. ಅಂಥ ಸುಪುತ್ರರಾದಂಥ ನಿಖಿಲ್ ಕುಮಾರಸ್ವಾಮಿಯವರು 3 ಸರಿ ಸೋತಿರ್ಬೋದು. ನಾವು ನೀವೆಲ್ಲ ಸೇರಿ ಅದೇ ಕುಮಾರಣ್ಣನವರು 46 ವರ್ಷಕ್ಕೆ ಏನು ಮುಖ್ಯಮಂತ್ರಿ ಆದರೂ ನಿಖಿಲ್ ಕುಮಾರ್ಜಿ ಅವ್ರನ್ನ ಮಾಡಬೇಕು. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಪಕ್ಷದ ಯುವ ನಾಯಕ ಅವರನ್ನ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಮನಸಾರೆ ಏನು ಪ್ರೀತಿಸ್ತಾ ಇದ್ದೀರಾ, ಪ್ರೀತಿ ನಿರಂತರವಾಗಿ ಇರಲಿ ಅಂತೇಳಿ ನಾನಿವತ್ತು ವೇದಿಕೆಗೆ ಬರಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರ ನನ್ನ ಮತ್ತು ನನ್ನ ತಾವರೆಕೆರೆ ಹೋಬಳಿಯ ಎಲ್ಲ ಮುಖಂಡರ ಕಾರ್ಯಕರ್ತರ ಪರವಾಗಿ ಅವರಿಗೆ ಪುಷ್ಪ ಮಾಲಿಕೆಯನ್ನು ಅರ್ಪಿಸಬೇಕು ಮತ್ತು ನಾನು ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಯಾಕಂದ್ರೆ ಜಾಗ ಬಿಡಿ, ನಾನು ಲೀಡ್ರುಗಳು ನೋಡ್ಕೋತೀನಿ. ಯಾರು ಲೀಡ್ರುಗಳು ಒಬ್ಬರು ಹಿಂದಕ್ಕೆ ಬನ್ನಿ, ನಾನು ಹಿಂದಕ್ಕೆ ಬನ್ನಿ.
ಹಾಗೆ ನಮ್ಮ ಜಿಲ್ಲೆಯ ಮಂಡ್ಯ ಜಿಲ್ಲೆಯ ಪಾಂಡವಪುರದ ಧೀಮಂತ ನಾಯಕರು, ಮಾಜಿ ಮಂತ್ರಿಗಳು ಆದಂಥ ಸನ್ಮಾನ್ಯ ಪುಟ್ಟರಾಜಣ್ಣವ್ರನ್ನ ನಾನು ಈ ವೇದಿಕೆಗೆ ಸ್ವಾಗತಿಸ್ತೇನೆ. ಹಾಗೆ ಸಕಲೇಶಪುರದ ನಮ್ಮ ಪಕ್ಷದ ಮಾಜಿ ಅಧ್ಯಕ್ಷರು, ಮಾಜಿ ಶಾಸಕರು, ಸರಳ ಜೀವಿಗಳು ಆದಂಥ ಸನ್ಮಾನ್ಯ ಎಚ್ ಕೆ ಕುಮಾರಸ್ವಾಮಿ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಪಕ್ಷದ ಮುಖಂಡರು, ಮಾಜಿ MLCಗಳು, ದೇವೇಗೌಡರ ಒಡನಾಡಿ, ನಮ್ಮ ಪಕ್ಷದ ಎಲ್ಲ ಆಗು ಹೋಗುಗಳಿಗೆ ತಲೆ ಕೊಡ್ತಕ್ಕಂಥ, ಜವಾಬ್ದಾರಿ ತಗೊಳ್ತಕ್ಕಂಥ ನಮ್ಮ ಮುಖಂಡರಾದ ತಿಪ್ಪೇಸ್ವಾಮಿಯವರಿಗೂ ಸಹ ನಾನು ಈ ಸಭೆಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಬೆಂಗಳೂರು ನಗರದ ಜಿಲ್ಲಾ ಘಟಕದ ಅಧ್ಯಕ್ಷರು, ಮಾಜಿ ಶಾಸಕರು ಆದಂಥ ನನ್ನ ಸನ್ಮಿತ್ರರಾದ ಎಚ್.ಎಂ. ರಮೇಶ್ ಗೌಡರಿಗೂ ಸಹ ನಾನು ಈ ವೇದಿಕೆಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕೋಲಾರ ಜಿಲ್ಲೆಯ ಶಾಸಕರು, MLCಗಳಾದಂಥ ಸನ್ಮಾನ್ಯ ಗೋವಿಂದರಾಜರವರೆಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಮೈಸೂರು ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಪಕ್ಷದಿಂದ ಉಂಡು ತಿಂದು ಬೆಳೆದು ಶಾಸಕರಾಗಿ ಕೈ ಕೊಟ್ಟು ಹೋದಂಥ ಆ ನೀಚ ಮರ್ತಿಬ್ಬೇಗೌಡನ ಸೋಲ್ತಂಥ ನನ್ನ ಆತ್ಮೀಯ ವಿವೇಕಾನಂದ ಅವ್ರನ್ನ ನಾನು ಸಭೆಗೆ, ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಪಕ್ಷದ ಹಿತೈಷಿಗಳು, ನಮ್ಮ ಆತ್ಮೀಯರು ಆದಂಥ ಸನ್ಮಾನ್ಯ ಶಾಸಕರಾದಂಥ ಶರವಣರಿಗೂ ಸಹ ನಾನು ಸಭೆಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಇನ್ನೋರ್ವ ನಮ್ಮ ಪಕ್ಷದ ಮಾಜಿ ಮಂತ್ರಿಗಳು, ಮಾಜಿ ಶಾಸಕರು ಆದಂಥ ಸುಪುತ್ರರು ಆದಂಥ ಸನ್ಮಾನ್ಯ ಜಗದೀಶ್ರವರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಜಾಗ ಸ್ವಲ್ಪ ದಯಮಾಡುವಾಗ ಭಾಗ ಬಿಡಿ. ಮತ್ತು ನನ್ನ ಆತ್ಮೀಯರು, ನಮ್ಮ ಹಿತೈಷಿಗಳು, ನಮ್ಮ ಪಕ್ಷದ ದಕ್ಷ ಕಾನೂನು ಹೋರಾಟಗಾರರಾದಂಥ ಸನ್ಮಾನ್ಯ ಎ.ಪಿ. ರಂಗನಾಥ್ ಅವರು ಸಹ ನಾನು ಸ್ವಾಗತವನ್ನು ಬಯಸ್ತೇನೆ.
ಹಾಗೆ ತಾವರೆಕೆರೆ ಹೋಬಳಿಯ ನಮ್ಮ ಪಕ್ಷದ JDSನ ಅಧ್ಯಕ್ಷರಾದ ಸನ್ಮಾನ್ಯ ಶಂಕರೇಗೌಡರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಬೆಂಗಳೂರು ನಗರ ಜಿಲ್ಲೆಯ ಮಹಿಳಾ ಅಧ್ಯಕ್ಷರಾದ ಶೈಲಜಾ ರಾವ್ರವರು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಮಹಿಳಾ ಅಧ್ಯಕ್ಷರಾದ ಸಾಕಮ್ಮನವರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಬಯಸ್ತೇನೆ.